ನಮಸ್ಕಾರ ಅಮ್ಮ.
ನಮಸ್ಕಾರ.
ನಮ್ಮಲ್ಲಿ ವೆರಿಕೋಸ್ ವೇನ್ ಟ್ರೀಟ್ಮೆಂಟ್ಗೆ ಸುಮಾರು 3 ವರ್ಷದ ಹಿಂದೆ ತಗೊಂಡಿದ್ರಿ, ಶುಗರಿಗೆ ಔಷಧಿ ತಗೊಂಡಿದ್ರಿ.
ಹಾಂ. ಹಾಂ.
ಆವಾಗ ನಿಮಗೆ ನಡೆಯೋಕೆ ಆಗ್ತಾ ಇರಲಿಲ್ಲ, ಬೈಕ್ ಹತ್ತಕ್ಕೆ ಆಗ್ತಾ ಇರಲಿಲ್ಲ, ಸ್ವಲ್ಪ ದೂರ ನೋಡಿದ್ರೆ ಸುಸ್ತಾಗೋದು, ಕೂರ್ಬೇಕು ಅನ್ಸ್ತಿತ್ತು.
ಹಾಂ.
ಈಗ ಹೇಗಿದ್ದೀರಿ? 3 ವರ್ಷ ಆದ್ಮೇಲೆ ನಮ್ಮ ಆಸ್ಪತ್ರೆಗೆ ಬಂದಿದ್ದೀರಿ.
ಈಗ ಎಲ್ಲ ಚೆನ್ನಾಗಾಗಿದೆ. ಮುಂಚೆ ಕೂರಕ್ಕಾಗ್ತಿರ್ಲಿಲ್ಲ, ಈಗ ಕೂತ್ಕೊಂಡು ಎಲ್ಲ ವಾಕಿಂಗು ಎಲ್ಲ ಮಾಡ್ತೇವೆ.
ಓಕೆ, ಬೈಕಲ್ಲಿ ಹತ್ತಕ್ಕೆ ಆಗ್ತಿದ್ಯಾ?
ಹಾಂ.
Very good. ಮತ್ತೆ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದೆಯಾ?
ಆರೋಗ್ಯದಲ್ಲಿ ಏನು ತೊಂದರೆ ಇಲ್ಲ.
ಶುಗರ್ ಹೇಗಿದೆ?
ಶುಗರ್
ಕಂಟ್ರೋಲ್ ಆಗಿದೆಯಾ? ಹೆಂಗಿದೆ?
ಕಂಟ್ರೋಲ್ ಆಗಿಲ್ಲ ಅಷ್ಟೇ.
ಆಕ್ಟಿವ್ ಆಗಿದ್ದೀರಿ?
ಹ್ಞೂ, ಆಕ್ಟಿವ್ ಆಗಿದೆ.
ಓಕೆ.
3 ವರ್ಷದಿಂದ ಹಿಂದೆ ಟ್ರೀಟ್ಮೆಂಟ್ನ ವೆರಿಕೋಸ್ಗೆ ಅಂತ ತೊಗೊತಾ ಇದ್ವಿ ಅಮ್ಮಂಗೆ. ಅವಾಗ ಬೈಕೆಲ್ಲ ಹತ್ತಿ ಇಳಿದು ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಾದಮೇಲೆ ಕುತ್ಕೊಂಡು ಏಳೋಕ್ಕೆಲ್ಲ ಕಷ್ಟ ಆಗ್ತಿತ್ತು. ಸೊ ಅದು ವೆರಿಕೋಸ್ದು ಅಂತ ಟ್ರೀಟ್ಮೆಂಟ್ ಒಂದು 3 ವರ್ಷದಿಂದ ತೊಗೊಂಡಾಗಿಂದ ಆರಾಮಾಗಿ ಇವಾಗ ಗಾಡಿ ಹತ್ತಿ ಇಳಿದು ಮಾಡ್ತಾರೆ. ಆರಾಮಾಗಿ 1 ಕಿಲೋಮೀಟ್ರ್ ತನಕನೂ ಹೋಗಿ ಬಂದು ಮಾಡೋಕ್ಕಾಗ್ತಾ ಇದೆ ಇವಾಗ. ಅದೇ ಥರ ಶುಗರ್ದು ಕೂಡ ಅವಾಗ ಜಸ್ಟ್ ಸ್ಟಾರ್ಟಿಂಗಲ್ಲಿತ್ತು. ಸೊ ಹಾಗಾಗಿ ಸರ್ ಅದನ್ನೇ ಸಜೆಸ್ಟ್ ಮಾಡಿದರು. ಸೊ ಹಾಗಾಗಿ ಅದು ಕೂಡ ಒಂದು ಕಂಟ್ರೋಲಲ್ಲೇ ಇದೆ ಇವಾಗ, ಆ್ಯಕ್ಟಿವ್ ಆಗಿ ಆರಾಮಾಗಿದ್ದಾರೆ.
ಆಯುರ್ವೇದಿಕ್ ಔಷಧಿಯಲ್ಲೇ ಇದ್ದೀರಾ? ಮತ್ತೆ ಯಾವ ಔಷಧಿ ತಗತ್ತೆ?
ಆಯುರ್ವೇದಿಕ್ ಮೆಡಿಸಿನಲ್ಲೇ ಇದ್ದೀವಿ. ಇಲ್ಲ ಇಲ್ಲ.
That's good. Okay, ಹೀಗೆ ಆರಾಮಾಗಿ ಖುಷಿಯಾಗಿ ಆರೋಗ್ಯವಾಗಿ ಆ ಧನ್ವಂತರಿ ಆಶೀರ್ವಾದದಿಂದ ಹೀಗೆ ಖುಷಿ ಖುಷಿಯಾಗಿರಿ. Thank you.
Thank you.